ನೀವ್ ಹೇಳ್ಕೊತೀರಿ ನಮ್ದು ಕನ್ನಡ ಪರವ ಸರ್ಕಾರ, ಕನ್ನಡದ ಕಳಕಳಿ ಇದೆ ನಮಗೆ ಅಂತ ಹೇಳ್ಕೊತೀರಲ್ರಿ. ಯಾವ್ದ್ರಿ ಬೂಟಾಟಿಕೆ ಇದೆಲ್ಲ? ಬೂಟಾಟಿಕೆ ಸರ್ಕಾರನ ನಿಮ್ದು? ಯಾವ್ದು ಸೀಮೆಗೆ ನಿಮ್ ಕನ್ನಡ ಪ್ರೇಮ? ಯಾವುದು ನಿಮ್ದು ಕನ್ನಡದ ಕಳಕಳಿ? ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ 60% ಭಾಗ ಕನ್ನಡ ಇರಬೇಕು ಅಂತೇಳಿ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ರು. ಡಿ.ಕೆ. ಶಿವಕುಮಾರ್ ಅವರು ಸಹ ಅದನ್ನ ಒಪ್ಕೊಂಡ್ರು. ಈಗ ಇವ್ರಿಗೆ ಏನಾಯ್ತು? ಕನ್ನಡದ ಅಭಿಮಾನ ಕಳಕಳಿ ಏನಾಯ್ತು? ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ನೀವು ನಿಜವಾದ ಕನ್ನಡದ ಕಳಕಳಿ ಇದ್ರೆ ನೀವು ಸರಿಯಾದಂಥ ತೀರ್ಮಾನವನ್ನು ತಗೊಳ್ಳಿ. ಇಲ್ಲದೆ ಹೋದ್ರೆ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ, ಕಲಿಸ್ತೀವಿ ನಿಮಗೆ ಪಾಠ ಕಲಿಸ್ತೀವಿ. ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು ಚುನಾವಣೆಗೆ, ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ಇವತ್ತು ಕರವೇ ಕಾರ್ಯಕರ್ತರ ಮೇಲೆ ಲಾಠಿ ಬೀಸ್ತೀರಾ, ಲಾಠಿ ಬೀಸ್ತೀರಾ. ನಮ್ಮ ಹೋರಾಟ ನಿಲ್ಲಲ್ಲ. 31 ಜಿಲ್ಲೆಯಲ್ಲೂ ನನ್ನ ಹೋರಾಟ ಮುಂದುವರಿಸ್ತೀನಿ. ಇನ್ನೂ 100 ಸಲ ಜೈಲಿಗೆ ಹಾಕಿದ್ರು ನಾನು ಯಾವನಿಗೂ ಹೆದರಲ್ಲ, ಯಾವನಿಗೂ ತಲೆ ಬಾಗಲ್ಲ.